ಕಾಲ ಬದಲಾದಂತೆ ಜನರು ಕೂಡ ಬದಲಾಗ್ತಾ ಇದ್ದು ತಮ್ಮ ಕಾಯಕವನ್ನು ಕೂಡ ಬದಲಾಯಿಸಿಕೊಳ್ತಾ ಇದ್ದು ಕಡಿಮೆ ಶ್ರಮದಲ್ಲಿ ಹಣ ಸಂಪಾದಿಸುವ ಮಾರ್ಗಗಳತ್ತ ಜನರು ಒಲವು ತೋರಿಸ್ತಾ ಇದ್ದಾರೆ. ಈ ಕಾರಣದಿಂದಲೇ ಇಂತಹ ಕಷ್ಟದ ಕೆಲಸಗಳಿಗೆ ಉತ್ತರ ಭಾರತೀಯ ಕಾರ್ಮಿಕರ ಮೊರೆ ಹೋಗುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದೀಗ ಕೃಷಿ ಕ್ಷೇತ್ರದಲ್ಲಿನ ಕಾರ್ಮಿಕರ ಸಮಸ್ಯೆಗೂ ಕೂಡ ಉತ್ತರ ಭಾರತೀಯ ಕಾರ್ಮಿಕರೇ ಪರಿಹಾರ ನೀಡಿದ್ದಾರೆ.
ಭತ್ತದ ನಾಟಿಗೆ ಸಿಗದ ಸ್ಥಳೀಯ ಕಾರ್ಮಿಕರು, ಕಾರ್ಮಿಕರ ಕೊರತೆ ನೀಗಿಸಿದ ಒರಿಸ್ಸಾ ಮೂಲದವರು, ಗದ್ದೆ ಇಳಿದು ನಾಟಿ ಕಾರ್ಯಕ್ಕೂ ಸೈ ಎಂದ ಪ್ಲೈವುಡ್ ಕಾರ್ಮಿಕರು. ಹೀಗೆ ವಿಶಾಲವಾದ ಗದ್ದೆಯಲ್ಲಿ ಭತ್ತದ ನಾಟಿ ಮಾಡ್ತಾ ಇರೋ ಇವರು ಒರಿಸ್ಸಾ ಮೂಲದ ಕಾರ್ಮಿಕರು. ಅಸಲಿಗೆ ಇವರು ಪ್ಲೈವುಡ್ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡುವ ಕಾರ್ಮಿಕರಾಗಿದ್ದು ಗಾಂಧಿ ಜಯಂತಿ ರಜೆ ಅಂತ ಈ ಕಾರ್ಯಕ್ಕೆ ಇಳಿದಿದ್ದಾರೆ. ಕುತ್ತಾರು ಬಟ್ಟೆದಡಿ ನಿವಾಸಿ ಕರುಣಾಕರ್ ಕಂಪ ಎಂಬವರ 1 ಎಕರೆ ಗದ್ದೆಯಲ್ಲಿ ಕಳೆದ 2 ವರ್ಷದಿಂದ ಇವರೇ ನಾಟಿ ಮಾಡ್ತಾ ಇದ್ದಾರೆ. ಹಿಂದೆ ಸ್ಥಳೀಯ ಮಹಿಳೆಯರು ನಾಟಿ ಮಾಡಲು ಬರ್ತಾ ಇದ್ರಾದ್ರೂ ಈಗ ಸ್ಥಳೀಯ ಆಸ್ಪತ್ರೆಯೊಂದಕ್ಕೆ ಕ್ಲೀನಿಂಗ್ ಕೆಲಸಕ್ಕೆ ಹೋಗ್ತಾ ಇದ್ದಾರೆ. ಹೀಗಾಗಿ ಕಾರ್ಮಿಕರಿಲ್ಲದೆ ನಾಟಿ ನಿಲ್ಲಿಸಿದ ಕರುಣಾಕರ್ ಕಂಪ ತಾನು ದುಡಿಯುತ್ತಿರುವ ಪ್ಲೈವುಡ್ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡುವ ಒರಿಸ್ಸಾದ ಯುವಕರಲ್ಲಿ ಸಹಾಯ ಕೇಳಿದ್ದಾರೆ. ನಾಟಿ ಮಾಡಲು ಸೈ ಅಂತ ಒರಿಸ್ಸಾದ ಈ ಐವರು ಒಂದೇ ದಿನದಲ್ಲಿ ನಾಟಿ ಮಾಡಿಕೊಟ್ಟಿದ್ದಾರೆ.
बोला थोड़ा हेल्प करने के लिए आदमी चाहिए। बोला, ठीक है, हमारा जी गांधी जयंती का छुट्टी है ना, हॉलीडे, इसलिए आया। ऐसे बोल नहीं सकते हैं क्योंकि पेड़ अच्छा हुआ तो मिट्टी अच्छा था तो कीचड़ अच्छा था तो डालने के लिए होता है, नहीं हुआ तो कैसे डालेगा। गाँव में हमारा खेती है।
आपकी प्रैक्टिस है?
हाँ, फैक्ट्री हमारा है, हमारा ज़मीन है, हम खेती करते हैं।
कितनी ज़मीन है उधर?
हमारा 3-4 एकड़ ज़मीन है। ऐसे करते हैं तो प्रॉफिट होता है खेती का। किसान का प्रॉफिट नहीं हुआ तो किसान कैसे खेती करेगा। अभी खेती का टाइम है हमारा, अभी दिसंबर जनवरी से जून तक खेती है।
अच्छा।
बाद में जून होने का खाली ख़त्म होने के बाद फिर आता 3-4 महीने इधर काम करके फिर जाते हैं। किसको छुट्टी का दिन एंजॉय करने के लिए वो रूम में बैठते हैं। कभी हमको छुट्टी मिलेगा तो जाता है ना, हम कंपनी में काम करते हैं, छुट्टी नहीं मिले तो हम कैसे जाएंगे।
ಕೃಷಿ ಕಾರ್ಯಗಳು ನಡೆದರಷ್ಟೇ ಜನರಿಗೆ ಆಹಾರ ಸಿಗುತ್ತದೆ ಅನ್ನೋದನ್ನ ಜನರು ಮರ್ತಿದ್ದು ಕೃಷಿ ಕಾರ್ಯದಿಂದ ದೂರವಾಗ್ತಿದ್ದಾರೆ. ಕೃಷಿ ಮಾಡುವ ಆಸಕ್ತಿ ಇದ್ದವರಿಗೆ ಕಾರ್ಮಿಕರ ಕೊರತೆಯಿಂದ ಕೃಷಿ ಮಾಡದಂತಹ ಪರಿಸ್ಥಿತಿ ಇದೆ. ಈ ಹಿಂದೆ ಇದ್ದ ಅವಿಭಕ್ತ ಕುಟುಂಬಗಳು ಹಂಚಿ ಹೋಗಿದ್ದು ಕೃಷಿ ಭೂಮಿ ಕೂಡ ಹಂಚಿ ಹೋಗಿದೆ. ಕೆಲವರು ಜಮೀನು ಮಾರಿ ನಗರ ಸೇರಿಕೊಂಡಿದ್ದಾರೆ. ಈ ಎಲ್ಲಾ ಸಂಕಷ್ಟಗಳ ನಡುವೆಯೂ ಕರುಣಾಕರ್ ಕಂಪ ಅವರು ತಮ್ಮ ಪಾಲಿನ ಗದ್ದೆಯಲ್ಲಿ ಭತ್ತ ಬೆಳೆಯಲು ಮುಂದಾಗಿದ್ದಾರೆ. ಆದರೆ ಕಾರ್ಮಿಕರ ಸಮಸ್ಯೆಯಿಂದ ಕೆಲ ಸಮಯ ಭತ್ತದ ಕೃಷಿ ನಿಲ್ಲಿಸಿದ್ದ ಕಂಪ ಅವರು ಇದೀಗ ಒರಿಸ್ಸಾ ಕಾರ್ಮಿಕರ ಸಹಾಯದಿಂದ ಲಾಭದಾಯಕ ಭತ್ತದ ಕೃಷಿ ಮಾಡ್ತಿದ್ದಾರೆ. ಇದಕ್ಕೆ ಕೋಟೆಕಾರ್ ವ್ಯವಸಾಯ ಸೇವಾ ಸಹಕಾರಿ ಬ್ಯಾಂಕ್ ಸಹಾಯಧನ ಕೂಡ ನೀಡಿ ಪ್ರೋತ್ಸಾಹಿಸಿದೆ.
ಮೊದಲಿಗೆ ಹೆಂಗಸರೆಲ್ಲ ನಾಟಿ ಮಾಡ್ತಿದ್ರು. ಈಗ ಹೆಂಗಸರು ಹೊರಗಿನ ಇಲ್ಲಿ ಹಾಸ್ಪಿಟಲ್ ಎಲ್ಲ ಆಗಿ ಹೆಂಗಸರು ಯಾರು ಸಿಗೋದಿಲ್ಲ. ಅವರು ಕೆಲಸಕ್ಕೆ ಹೋಗಿ ಅಲ್ಲಿ ಜಾಸ್ತಿ ಹಣ ಸಿಗ್ತದೆ, ಇಲ್ಲಿ ಬಿಸಿಲಿಗೆ ಇದಾಗಬೇಕಂತ ಜನರ ಭಾವನೆಯಲ್ಲಿ ಕೃಷಿ ಆದರೆ ಎಲ್ಲರೂ ಊಟ ಮಾಡಬೇಕಂತ ಆ ಭಾವನೆ ಯಾರ ಹತ್ರ ಕೂಡ ಈ ವೈಜ್ಞಾನಿಕ ಯುಗದಲ್ಲಿ ಯಾರ ಹತ್ರ ಇಲ್ಲ. ಕೃಷಿ ಮಾಡಿದರೆ ನಾವು ಊಟ ಮಾಡೋದಿಲ್ಲ, ಇದ್ದರೆ ಇಲ್ಲ ಅಂತ ಆ ಭಾವನೆ ಮೂಡಿಸಬೇಕು. ನಾವು ಒಂದು 2 ವರ್ಷ ಮಾಡದಿತ್ತು, ಮತ್ತು ಆವಾಗ ನಾವು ಒಟ್ಟಿಗೆ ಇದ್ದೇವೆ ಅಣ್ಣ ತಮ್ಮ, ಆವಾಗೆಲ್ಲ ಮಾಡ್ತಿದ್ದೆವು. ಮತ್ತು ಎಲ್ಲರೂ ಬೇರೆ ಬೇರೆ ಆಗುವಾಗ ಬೇಡ ಅಂತ ಹೇಳಿದರು. ಮತ್ತು ನಾವು ಬೇಡ ಅಂತ ಹೇಳಿದರೆ 2 ವರ್ಷ ಬಿಟ್ಟೆವು. ಈಗ ಕೋಟೆಕಾರ ಇಡೀ ನಮ್ಮ Dakshina kannada ಜಿಲ್ಲೆಯಲ್ಲಿ ಒಂದು ಭತ್ತದ ಕೃಷಿಗೆ ಅಂತ ಒಂದು ಎಕರೆಗೆ 5,000 ಕೊಡ್ತಾರೆ. ಅದು ನಿಜವಾಗಿ ಒಳ್ಳೆಯ ಕೆಲಸ. ನಾವು ವಾಣಿಜ್ಯ ಬೆಲೆಗಿಂತ ಯಾರು ನಮ್ಮ ದಿನನಿತ್ಯ ಆಹಾರದ ಬರೋದು ಅವರಿಗೊಂದು ಸಬ್ಸಿಡಿ ಏನಾದರೂ ಸರ್ಕಾರದಿಂದ ಕೊಡಬೇಕು. ಸೊಸೈಟಿ ಅವರೆಲ್ಲ ಬ್ಯಾಂಕ್ ಅವರು ಮಾಡಿದರೆ ಜನ ಕೃಷಿಯತ್ತ ಆಕರ್ಷಿತರಾಗ್ತಾರೆ. ಇಲ್ಲದ್ರೆ ಕೃಷಿಯತ್ತ ಜನ ಆಕರ್ಷಿಸಲಿಕ್ಕೆ ಸಾಧ್ಯ ಇಲ್ಲ. ಜನರ ಮನಸ್ಸಲ್ಲಿ ಉಂಟು, ನಾವು ಏನಾದರೂ ಮಾಡಿ ತಿಂತೇವ, ಎಲ್ಲಿಯಾದರೂ ಕೃಷಿ ಮಾಡಲೇಬೇಕಲ್ಲ. ಹೊಸರ ವರ್ಷದವ್ರ ನಾವು ಕೆಲಸ ಮಾಡ್ತಿದ್ದೇವೆ. ನಾನೊಂದು ಅಲ್ಲಿ ಫ್ಯಾಕ್ಟ್ರಿಯಲ್ಲಿ 30-35 ವರ್ಷ ಅಲ್ಲಿ ಕೆಲಸ ಮಾಡ್ತಿದ್ದೇನೆ. ಈಗ ಅವರು ಬಂದೊಂದು 10-15 ವರ್ಷ ಎಲ್ಲವರ ಆಯಿತು. ಅವರೊಂದು ಕಾಂಟ್ಯಾಕ್ಟ್ ಆಗಿ ನೀವು ಮಾಡಿ, ನಾವು ಜನ ಕಳಿಸ್ತೇವೆ ಅಂತ ಅವರಲ್ಲಿ ಕೇಳಿಕೊಂಡಾಗ ನಾವು ಬರ್ತೇವೆ, ನೀವು ಮಾಡಿ. ಲಾಸ್ ಏನಂತ ಇಲ್ಲ. ಹಾಂ, ಈಗ ಇದಕ್ಕೆ ಹುಲ್ಲಿಗೆ ರೇಟ್ ಉಂಟಲ್ಲ, ನಮ್ಮ ಮಂಗಳೂರಲ್ಲಿ ಹುಲ್ಲಿಗೆ ಬೇಕಾದಷ್ಟು ರೇಟ್ ಉಂಟು. ಅದರಿಂದ ಲಾಸ್ ಏನು ಬರೋದಿಲ್ಲ. ಈಗ ನಾನು ಸ್ವಲ್ಪ ಕೆಲಸ ಮಾಡಿದೆ, ಬಿಟ್ಟರೆ ಯಾರು ಕೆಲಸ ಮಾಡಲಿಲ್ಲ. ಹೆಂಡತಿಗೆ ಸ್ವಲ್ಪ ಕೆಲಸ ಮಾಡಿದ ಅಷ್ಟೇ, ಬೇರೆ ಏನು ಕೆಲಸ ನಾನು ಹಣ ಕೊಟ್ಟೆ ಮಾಡಿದ್ದು, ಲಾಸ್ ಖಂಡಿತವಾಗಿಲ್ಲ.
ತನ್ನ 1 ಎಕರೆ ಭೂಮಿಯಲ್ಲಿ ಭತ್ತದ ನಾಟಿ ಮಾಡುವ ಬಗ್ಗೆ ಈ ಒರಿಸ್ಸಾದ ಕಾರ್ಮಿಕರಿಗೆ ತಿಳಿಸಿದಾಗ ತಾವೇ ಮಾಡುವುದಾಗಿ ಒಪ್ಪಿಕೊಂಡಿದ್ದಾರೆ. ಒರಿಸ್ಸಾದಲ್ಲಿ ಭತ್ತದ ನಾಟಿ ಮಾಡಿ ಅಭ್ಯಾಸ ಇರೋ ಇವರ ಕುಟುಂಬಗಳು ಇಂದಿಗೂ ಅಲ್ಲಿ ಕೃಷಿ ಕಾರ್ಯದಲ್ಲಿ ತೊಡಗಿಸಿಕೊಂಡಿವೆ. ಹೀಗಾಗಿ ಇಲ್ಲೂ ಕೂಡ 1 ಎಕರೆ ಗದ್ದೆಯನ್ನ ಒಂದೇ ದಿನದಲ್ಲಿ ನಾಟಿ ಮಾಡಿ ಮುಗಿಸಿ ಸೈ ಅನಿಸಿಕೊಂಡಿದ್ದಾರೆ. ಮುಂದಿನ ದಿನದಲ್ಲಿ ಕರಾವಳಿಯ ಕೃಷಿ ಕಾರ್ಮಿಕರ ಕೊರತೆಯನ್ನ ನೀಗಿಸುವ ನಿಟ್ಟಿನಲ್ಲಿ ಈ ಒರಿಸ್ಸಾದ ಕಾರ್ಮಿಕರು ರೆಡಿಯಾಗಿದ್ದಾರೆ ಅನ್ನೋದು ಗಮನಾರ್ಹ ವಿಚಾರ. ಆರಿಫ್ ಉಳ್ಳಾಲ, ನಮ್ಮ ಕುಡ್ಲ 24x7, Ullal.